ಯಾಕೆ ಡಾರ್ಲಿಂಗ್ ಬೇಜಾರಲ್ಲಿದೆಯಾ? ಏನಾಯಿತು?
ಅಜಯ್, ಯಾಕೋ ನಂಗೆ ಇಲ್ಲಿ ತುಂಬ ಬೋರ್ ಹೊಡಿತಾ ಇದೆ. ಫ್ರೆಂಡ್ಸು ಸರ್ಕಲಲ್ಲೂ ಯಾರೂ ಬರ್ತಾ ಇಲ್ಲ, ಈ ಕಡೆ ಏರಿಯಾದಲ್ಲಂತೂ ಯಾರೂ ಇಲ್ಲ. ಮನೇಲೂ ನಂಗೆ ಭಾಳ ಬೇಜಾರಾಗತ್ತತಿ. ಅತ್ತಿ ಕೆಲಸನೇ ಮಾಡ್ತಿರ್ತಾರೆ ಬರೀ. ಅಜ್ಜಿ ಅಂತೂ ರೂಮಲ್ಲಿ ಬಿಟ್ಟು ಬರೋದೇ ಇಲ್ಲ. ಮಾವ ಹೊಲಕ್ಕೆ ಹೋಗ್ತಾರೆ. ಹೀಗಾಗಿ ನನಗಂತೂ ಮನೇಲಿ ಫುಲ್ಲು ಬೋರ್ ಆಗ್ತಾಯಿದೆ. ನಾನು ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ. ನೀವು ಇಲ್ಲಿ ಬಂದಾಗ ಹೇಳಿ, ನಾನು ಬರ್ತೀನಿ. ಸರ್, ನನಗೆ ಯಾಕೋ ಫುಲ್ಲು ಬೇಜಾರು.
ಅಯ್ಯೋ ನನ್ನ ಮುದ್ದು, ಹೊಳ್ಳೀಲಿ.
ಏ ಏನು ಇಲ್ಲಿ ನಿಂತ್ಕೊಂಡು ನಾವು ಮಾತಾಡೋದು ಕದ್ದು ಕೇಳಿಸ್ಕೊಳತ್ತೇನು?
ಅಲ್ಲ, ಬಾ ಬರಬೇಕಾದ್ರೆ ಬಾಗ್ಲ ಬಡ್ದು ಬರಕ್ಕೆ ಗೊತ್ತಾಗೋದಿಲ್ಲನ? ಹಂಗೆ ಒಳಗೆ ಬಂದ್ಬಿಡೋದ? ಒಬ್ಬರು ರೂಮ್ನ್ಯಾಗ ಗಂಡ ಹೆಂಡತಿ ಇರ್ತಾರಂದ್ರೆ ಅವ್ರು ಏನು ಮಾತಾಡ್ತಿರ್ತಾರೆ ಏನಿಲ್ಲ ಅನ್ನೋದನ್ನು ಕದ್ದು ಕೇಳಿಸ್ಕೊಳಕ್ಕೆ ಈ ರೀತಿ ಬಂದು ಸುಮ್ಮನೆ ಹಿಂದ್ಗಡೆಯಿಂದ ನಿಂದಿರ್ತೀನ? ಅಲ್ಲ, ನಿನಗೂ ಎಷ್ಟು ಚಲೋ ಚಾನ್ಸ್ ಸಿಕ್ಕೈತಿ ನೋಡು. ನಾನು ಈ ಕಡೆ ಹೊಳ್ಳಿ ನಿಂತಿದ್ದೀವಿ, ಈ ಕಡೆ ಬಂದು ಸುಮ್ಮನೆ ನಿಂತಿದ್ದಿ. ಹ್ಞೂ.
ಇಲ್ಲ, ನಾನು ಏನು ಕೇಳಿಸ್ಕೊತಿರ್ಲಿಲ್ಲ. ಬನ್ನಿ, ಸಡನ್ನಾಗಿ ನೀವು ಮಾತಾಡ್ತೀರಿ, ನೀವು ಕರಿಬೇಕನ್ನೋಷ್ಟರಲ್ಲಿ ಏನು ಮಾತಾಡ್ತೀರಂತ ನಿಂತೆ. ನಾನು ನಿಜವಾಗ್ಲೂ ಏನು ಕೇಳಿಸ್ಕೊಂಡಿಲ್ಲ. ನಾ ಬರೋದಕ್ಕೆ ನೀವು ಮಾತಾಡೋದಕ್ಕೆ ಚಾಟ್ ಆಗೈತೆ ಅಷ್ಟೇ. ನಾನೇನು ನಿಮ್ದು ಕೇಳಿಸ್ಕೊಂಡಿಲ್ಲ. ಹ್ಞೂ ತಗೊಳ್ರಿ. ನೀವು ಅತ್ತೆಗೆ ಇದು ಶುಂಠಿ ಕಷಾಯ ಮಾಡ್ಕೊಂಬಂದಿದ್ರಲ್ಲ, ಅದಕ್ಕೆ ನಂಗೆ ಹೇಳಿದ್ರು, ನಾ ಮಾಡ್ಕೊಂಬಂದಿದ್ದೀನಿ, ತಗೊಳ್ಳಿ.
ಏನು ಶುಂಠಿ ಕಷಾಯನ ನೀವು ಮಾಡ್ಕೊಬಂದ್ರ? ನನಗೆ ಬೇಡ, ಅದು ನಂಗೆ ಯಾಕೋ ಇಂಟ್ರೆಸ್ಟ್ ಇಲ್ಲ ಕುಡಿಯೋಕೆ. ನಂಗೆ ಅತ್ತೆ ಹೇಳಿದ್ದೆ ನಾನು, ಅತ್ತೆ ಚೆನ್ನಾಗಿ ಮಾಡ್ತಾರೆ ಅದನ್ನು ಹೇಳಿದ್ದೆ. ನೀವು ಯಾಕೆ ಮಾಡ್ಕೊಂಬಂದ್ರಿ? ಅಲ್ಲ, ನೀವು ಯಾಕೆ ಮುತುವರ್ಜಿ ವಹಿಸಿ ನಾನು ಮಾಡ್ತಾನಂತ ಹೇಳ್ತೀರಿ? ನನಗೆ ಅತ್ತೆ ಮಾಡಿದ್ದೇ ಬೇಕು, ನೀವು ಮಾಡಿದ್ದು ಬೇಡ.
ಅತ್ತಿಗೆ ಭಾಳ ತಲೆನೋವಂತ, ಅದಕ್ಕೆ ನೀನ ಮಾಡ್ಕೊಂಡು ಹೋಗಂದ್ರೆ ಅದಕ್ಕೆ ನಾನು ಮಾಡ್ಕೊಂಬಂದೇನಿ ರೀ. ಇಲ್ಲಿ ಇಟ್ಟಿರ್ತೀನಿ, ಕುಡಿತೀರಿ ಕುಡೀರಿ, ಇಲ್ಲಾಂದ್ರೆ ಇಡ್ರಿ. ಬೇಡಂದ್ರೆ ನಾನು ಅಮ್ಮಗೆ ಹೋಗಿ ಕೊಡ್ತೀನಿ ರೀ ಅಜ್ಜಿಗೆ.
ಹ್ಞೂ, ನನಗೆ ನೋಡಿದ್ರೆ ತಲೆ ಭಾರ. ಸರಿ ಆಯ್ತು, ಅಲ್ಲಿ ಇಟ್ಟೋಗು, ನಾನು ತಗೋತೀನಿ.
ಹ್ಞೂ ಆಯಿತು, ಇಲ್ಲೇ ಇಟ್ಟಿರ್ತೀನಿ ರೀ.
ಅಜಯ್, ಇವಳು ಒಂಥರ ಇದ್ದಾಳಲ್ಲ, ಮಾತಾಡೋದೆಲ್ಲ ಕದ್ದು ಕೇಳಿಸ್ಕೊಳ್ಳೋದು, ಕದ್ದು ನೋಡೋದು, ಈ ಥರ ಹೊಲಸು ಬುದ್ಧಿ ಭಾಳ ಐತಿ ಇವಳ್ದು. ಅಲ್ಲ, ಇವಳು ಇಷ್ಟು ಕರ್ರಗಿರೋ ಹುಡುಗಿನ ಅದು ಹೇಗೆ ನಿಮ್ಮ ಅಣ್ಣಂಗೆ ತಂದ್ಕೊಂಡ್ರಿ? ನಿಮ್ಮ ಅಣ್ಣ ನೋಡಿದ್ರೆ ಹೀರೋ ಇದ್ದಂಗೆ ಅದಾನೆ. ಮೊನ್ನೆ ನಮ್ಮ ಮದುವೆಲ್ಲ ರೆಡಿ ಆಗಿದ್ರಲ್ಲ, ಏನು ನಿಮಗಿಂತ ಸಖತ್ತಾಗಿ ಕಾಣ್ತಾ ಇದ್ರು ಅವರು. ಅಂಥದ್ರಲ್ಲಿ ಇವಳನ್ನ ಹೇಗೆ ಮದುವೆ ಮಾಡ್ಕೊಂಡ್ರಿ ನೀವು?
ಅಯ್ಯೋ, ನಿಂಗೆ ವಿಷಯ ಗೊತ್ತಿಲ್ಲಲ್ಲ, ನಮ್ಮ ಅಣ್ಣ ಫುಲ್ಲು ಡ್ರಿಂಕರು. ಯಾವ ಮೋರಿಲಿ ಎಲ್ಲಿ ಕೊಳಚೆ ಮೋರಿಲಿ ಬಿದ್ದಿರ್ತಾನೋ ಏನೋ ಗೊತ್ತಿಲ್ಲ. ಅವನು ಕುಡ್ಕೊಂಡು ಭಾಳ ಕುಡಿತಾನ. ಅವ್ನು ಭಾಳ ಚ ಇದೈತೆ, ಕೆಟ್ಟ ಕೆಟ್ಟ ಬುದ್ಧಿ ಐತಿ ಎಲ್ಲ. ಹೀಗೆ ಇಸ್ಪೀಟ್ ಆಡೋದು ಮತ್ತು ಈ ಥರ ಎಲ್ಲ ಕೆಟ್ಟ ಕೆಟ್ಟ ಬುದ್ಧಿಗಳದಾವ ಅವಂಗೆ. ಹುಡ್ಗಿರ ಚಟನೂ ಇದೆ ಅವನಿಗೆ. ಅದು ಯಾರು ಹೆಣ್ಣು ಕೊಡಾತಿರ್ಲಿಲ್ಲ ಗೊತ್ತಿತ್ತವರು. ಇನ್ನು ಮದ್ವೆ ಮಾಡ್ಕೋಬೇಕಲ್ಲ ಅಂತ. ನಿನಗೆ ಇನ್ನೂ ಒಂದು ವಿಷಯ ಗೊತ್ತಾ? ಇವಳು ಚಿಕ್ಕ ವಯಸ್ಸಲ್ಲೇ ಇನ್ನೂ ಒಂದು ಮದುವೆ ಆಗಿತ್ತು. ಗಂಡನ ಮನೇಲಿ ಹೋಗಿದ್ಲು. ಅಲ್ಲಿ ಈಕಿನ ಕರ್ರಗಿದ್ದಾಳಂತ ಇಷ್ಟನೇ ಪಡ್ತಿರಲಿಲ್ಲ. ಭಾಳ ಕೆಲಸ ಹಚ್ಚೋದು, ಚಿತ್ರಹಿಂಸೆ ಕೊಡೋದು ಎಲ್ಲ ಮಾಡೋದಕ್ಕೆ ಡೈವರ್ಸ್ ತೊಗೊಂಡಾರೆ ಎಲ್ಲರೂ ಹಿರಿಯರೆಲ್ಲ ಕೂಡಿ. ಆದರೆ ಈಕೆ ಏನೋ ಅವ್ನ ಜೊತೆ ಏನು ಸಂಸಾರ ಮಾಡಿಲ್ಲ ಬಿಡು. ಇವಳು ಕನ್ಯೆಯಾಗೇ ಇದ್ಲು. ಅದು ಚಿಕ್ಕ ಹುಡುಗ ಇತ್ತು, ಇವಳು ಚಿಕ್ಕ ಹುಡುಗ. ಚಿಕ್ಕ ವಯಸ್ಸಲ್ಲೇ ಬಾಲ್ಯ ವಿವಾಹ ಮಾಡಿದ್ರಂತೆ. ಅದಕ್ಕೆ ಈಕೆ ಡೈವರ್ಸ್ ಮಾಡ್ಕೊಂಡಾರ. ಅದು ನಮ್ಗೆ ಗೊತ್ತಾಯಿತು. ಇನ್ನು ನಮ್ಮ ಅಣ್ಣಗಂತೂ ಇಲ್ಲಿ ಯಾರೂ ಹೆಣ್ಣು ಕೊಡಾತಿರ್ಲಿಲ್ಲ. ಎಲ್ಲ ಕಡೆ ಹುಡ್ಕಕ್ಕೆ ಹೋಗಿ ಯಾರ್ಯಾರೋ ಅದು ಇದು ಹೇಳಿ ಕ್ಯಾನ್ಸಲ್ ಮಾಡತ್ತಿದ್ರು. ಇನ್ನು ಅವ್ನ ಜೀವನ ಆದರೂ ಸುಧಾರಿಸ್ಬೇಕಲ್ಲ, ನೋಡೋಣ ಅವ್ನ ಮದುವೆ ಆದರೂ ಸುಧಾರಿಸ್ತಾನೇನೋ ಅಂತೇಳಿ. ಅವನೇನು ಭಾಳ ಸಾಲಿನೂ ಕಲ್ತಿಲ್ಲ, ಏನೂ ಇಲ್ಲ.
ಹಾಗಾಗಿ ನೋಡೋಣಂತ ಮದ್ವೆ ಮಾಡಿದ್ವಿ ನಾವು. ನೋಡಿದ್ರೆ ಈಗ ನಮ್ಮಣ್ಣ ಆಕಿ ಚಲೋ ತಮಗೆ ಇದ್ರಂದ್ರೆ ಕುಡಿದಿಲ್ಲ ನೋಡು. ಹ್ಞೂ ಆಕೆ ಏನಾರು ತವ್ರ ಮನೆಗೆ ಹೋದ್ಲ ಮಾಡಿರಂದ್ರೆ ಕುಡಿತಾನೆ. ಅದಕ್ಕೆ ನಾವು ಅವ್ನ ಜೀವನ ಚಲೋ ಆಗಲಿ ಅನ್ನೋಕೆ ನಾ ಮಾಡಕ್ಕೆ ಹೋಗ್ತೇನೆ. ಎಲ್ಲರೂ ನನಗೆ ತಿರುಗಿ ಬೀಳ್ತಾರೆ, ಏನು ಮಾಡೋದು ಹೇಳು. ಗೀತಾ, ಸರಿ ಅದನ್ನು ಕುಡಿತೀಯಾ ಅಥವಾ ಇಲ್ವಾ?
ಅಯ್ಯೋ, ಅವಳ ಕೈಯಿಂದ ಕುಡಿಯೋಕ್ಕೆ ವಾಂತಿ ಬರುತ್ತೆ. ಎಷ್ಟು ಗಲೀಜದಾಳ ಅವಳು, ಒಂಥರ ಸ್ಮೆಲ್ ಬರ್ತಾಳೆ. ನನಗರ ಡಿಸ್ಕಸಿಂಗ್ ಆಗುತ್ತೆ, ಒಂಥರ ವಾಂತಿ ಬಂದಂಗೆ ಆಗುತ್ತೆ ನೋಡಿ. ಈಗ ರೂಮ್ ಸ್ಪ್ರೇ ಹಾಕಬೇಕು. ರೂಮ್ ಬಂದ್ರೆ ಒಂಥರ ಸೆಗಣಿ ಸೆಗಣಿ ಎಮ್ಮೆ ಗೋತ ಇರುತ್ತಲ್ಲ, ಆ ಥರ ಸ್ಮೆಲ್ ಬರ್ತಾಳೆ ಅವಳು.
ಆಕೆ ಶಗನ ಬಳಿತಾಳಲ್ಲ, ನೀ ನೀಟಾಗಿ ಕೈ ತೊಗೊಂಡಿರಲ್ಲ, ಎಮ್ಮೆ ಹಿಂಡ್ತಾಳೆ, ಅದು ಹಾಲು ಬಾಸ್ ಹಾಲು ಬಾಸ್ ಬರ್ತಾಳಾಕಿ. ಹ್ಞೂ ಮತ್ತು ಇನ್ನೇನು ಮಾಡೋದು, ಅನಿವಾರ್ಯ. ಮನ್ಯಾಗ ಒಬ್ರು ಕೆಲಸ ಮಾಡೋರು ಬೇಕಲ್ಲ. ಈಗ ನೀನು ಹೋಗಿ ಮಾಡೋಕ್ಕಾಗತ್ತಾ? ಇಲ್ಲಲ್ಲ. ಹಂಗೆ ಮತ್ತು ಆಕೆ ಮಾಡ್ತಾಳೆ, ನಾವು ರೆಸ್ಟ್ ತೊಗೊಳ್ಳೋದು ಆರಾಮ್. ನೀನು ಭಾಳ ಅತಿ ಇದನ್ನ ಮಾಡೋಕೆ ಹೋಗ್ಬೇಡ, ಆಕೆ ಜೊತೆನೂ ಜಾಸ್ತಿ ಮಾತಾಡೋಕೆ ಹೋಗ್ಬೇಡ. ನಿಂದು ಎಷ್ಟಿದೆಯೋ ಅಷ್ಟು ನೋಡ್ಕೊ. ಸುಮ್ಮನೆ ಆಕೆ ಜೊತೆ ಮಾತಾಡೋದು, ಆಕಿ ಇಲ್ಲಿ ಬರೋದು ಎಲ್ಲ ಸಲಿಗೆ ಇಟ್ಕೊಂಡ್ರೆ ನಾಳೆ ನಿನಗೆ ಕೆಲಸ ಮಾಡುವಂಥ ಮೈ ಮೇಲೆ ಬೀಳ್ತಾಳೆ ನೋಡು. ಏನು?
ನಾನು ಯಾಕೆ ಕೆಲಸ ಮಾಡಲಿ? ಬೇಕಂದರೆ ಕೆಲಸದವಳನ್ನ ಇಟ್ಕೋತೀನಿ ನಾನು. ಹಾಗಿದ್ರೆ ನಾನೇನಾದರೂ ಬೇರೆ ಆದರೆ ಕೆಲಸದವ್ರನ್ನ ಇಟ್ಕೋತೀನಿ. ಈಗ ಈ ಥರ ಕೆಲಸ ಮಾಡೋಕೆ ನನಗೇನು ಕರ್ಮ ಬಂದೈತಿ, ನಮ್ಮಪ್ಪನಿಗೇನು ಕಮ್ಮಿ ಆಗಿದೆ? ಸಾಕಷ್ಟು ಆಸ್ತಿ ಅಂತಸ್ತು ಇದೆ ನಂದು ಅಜಯ್. ಈ ರೀತಿ ರೂಮಲ್ಲೇ ನನಗೆ ಒಂಥರ ಉಸಿರು ಕಟ್ದಂಗೆ ಆಗತೈತಿ. ಎ ಸಿ ಒಂದು ಹಾಕ್ಸಿದ್ಯಾ, ಓಕೆ. ಅಪ್ಪ ದುಡ್ಡು ಕೊಟ್ರೇನೋ ಅಲ್ಲ?
ಹ್ಞೂ ದುಡ್ಡೆಲ್ಲ ಅವರೇ ತಂದು ಕೊಟ್ಟರು. ಬೇಡ ಬೇಡ ಅಂತ ಇದ್ದೆ ನಾನು. ರೂಮ್ಗೆ ಈ ಥರ ಬೆಡ್ಡು ಎಲ್ಲ ಅವರೇ ರೆಡಿ ಮಾಡಿದರು. ಇದು ಪೇಂಟ್ ನಾನೇ ಮಾಡಿದ್ದೀನಿ. ಅಲ್ಲಿ ನಿನಗೆ ಬಾತ್ರೂಮು ಟಾಯ್ಲೆಟು ಎಲ್ಲ ಮಾಡಿಸಿದ್ದೀನಿ. ನೀನು ಹೊರಗೆ ಹೋಗಬೇಕಾಗಿಲ್ಲ. ಇಲ್ಲೇ ಸ್ನಾನ ಮುಗಿಸ್ಕೊಂಡು ಇಲ್ಲೇ ಟಾಯ್ಲೆಟು ಸ್ನಾನ ಎಲ್ಲ ಇದೆ, ಇಲ್ಲೇ ಮುಗಿಸ್ಕೊಂಡು ಇಲ್ಲಿ ರೆಡಿ ಆಗಿಬಿಟ್ಟೆ ನೀನು ಹೊರಗೆ ಹೋಗೋದು. ಇಲ್ಲಿ ನಮ್ಮ ರೂಮ್ಗೆ ಯಾರೂ ಬರೋಂಗಿಲ್ಲ. ಹೋಗಬೇಕಾದ್ರೆ ನೀನು ಎಲ್ಲಾದರೂ, ನಾನಂತೂ ಹೊರಗೆ ಹೋಗಿರ್ತೀನಿ, ನೀನು ಹೋಗ್ಬೇಕಾದ್ರೆ ರೂಮನ್ನ ಲಾಕ್ ಮಾಡ್ಕೊಂಡು ಹೋಗ್ಬಿಡು. ಯಾಕಂದ್ರೆ ಅಲ್ಲಿ ಇಲ್ಲಾಗಪ್ಪ ಯಾರಾದರೂ ಹೋಗಿದಾರಂತ ಇಲ್ಲಿ ಬಂದು ಗಲೀಜು ಮಾಡಿ ಹೋಗ್ತಾರೆ, ನೀಟ್ ಇಟ್ಕೊಳ್ಳಲ್ಲ. ನಾವಿಬ್ಬರು ಇದನ್ನು ನೀಟ್ ಇಟ್ಕೊಳ್ಳೋಣ ಏನು?
ಹ್ಞೂ ಸರಿ ಆಯಿತು, ಅದೆಲ್ಲ ಇರಲಿ. ಎಲ್ಲಾದರೂ ನಾವು ಸಿಟಿ ಕಡೆ ನಿಮ್ದು ಅಲ್ಲೇ ಎಲ್ಲಿ ಜಾಬ್ ಇರುತ್ತೋ ಅಲ್ಲೇ ಬೇರೆ ಮನೆ ಮಾಡ್ಕೊಂಡಿರೋಣ. ಬಂದಾಗ ಅತ್ತೆ ಮಾವ ನೋಡ್ಕೊಂಡು ಹೋಗೋಣ. ನಾವಂತೂ ಇಲ್ಲಿ ಇದು ಮಾಡೋದ್ರಾಗ ಏನೈತಿ, ನನಗೂ ಅಲ್ಲಿ ಏನಾದರೂ ಸ್ವಲ್ಪ ಫ್ರೆಂಡ್ಸು ಅದು ಇದು ನಂಗೆ ಭೇಟಿ ಆಗ್ತಾರೆ, ಟೈಮ್ ಪಾಸ್ ಆಗುತ್ತೆ. ನಂಗೆ ಇಲ್ಲಿ ಇರೋಕ್ಕೆ ಮನಸ್ಸೇ ಇಲ್ಲ, ಪ್ಲೀಸ್ ಅಜಯ್.
ಹೌದಾ, ಸರಿ ಆಯಿತು, ನೋಡ್ತೀನಿ. ಈಗ ಮದುವೆ ಆಗಿದ್ದೀವಿ, ಒಂದೆರಡು ತಿಂಗಳು ಹೋಗಲಿ, ಆಮೇಲೆ ಬೇಕಾದರೆ ನೋಡೋಕೆ ಬರುತ್ತೆ. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊ ಪ್ಲೀಸ್. ಹಾಂ ಜಾನು.
ಓಕೆ ಓಕೆ ಡಾ, ಸರಿ ನಾನು ಅದನ್ನು ನೋಡ್ತೀನಿ. ಕುಡಿಯೋಂಗಾದ್ರೆ ಕುಡಿತೀನಿ, ಇಲ್ಲಾಂದರೆ ಬಾತ್ರೂಮಲ್ಲಿ ಹಾಕಿ ಹೋಗಿ ಇಟ್ಬಿಡ್ತೀನಿ ಕುಡಿದೆ ಅಂತ. ಎಲ್ಲಿ ಉಸಾಬ್ರಿ ಅದೇ ಅವಳು ಯಾವ ಕೈಯಲ್ಲಿ ಅವಳು ಇಲ್ಲಿ ಬಂದ ತಕ್ಷಣ ನನಗೆ ಸ್ಮೆಲ್ಲು ಅದು ಅಂದಾಗೆ ಒಂದು ರೂಮ್ ಸ್ಪ್ರೇ ತಂದಿಟ್ಬಿಡು. ಯಾಕಂದರೆ ಅವಳು ಬಂದದ್ದು ಏನಾದರೂ ಕಸ ಗುಡ್ಸೋಕ್ಕೆ ಬ ಬೆಡ್ಶೀಟ್ ಅದು ಒಗ್ಯಕ್ಕೆ ಹಾಕಕ್ಕೆ ಬರ್ತಾಳಲ್ಲ, ಆವಾಗ ನಂಗೆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ, ವಾಂತಿ ಬರುತ್ತೆ. ಹ್ಞೂ
ಸರಿ ಆಯಿತು, ನಾನು ಸ್ವಲ್ಪ ಕೆಲ್ಸಕ್ಕೆ ಹೊತ್ತಾಯಿತು, ನಾನು ಬರ್ತೀನಿ. ಹ್ಞೂ ನೀನು ಫ್ರೆಶ್ ಅಪ್ ಆಗಿ ಏನಾದರೂ ತಿಂಡಿ ತಿನ್ನು. ಅಮ್ಮಂಗೆ ಹೇಳು ತಂದು ಕೊಡ್ತಾಳೆ, ಬಿಸಿ ಬಿಸಿಯಾಗಿ ಮಾಡ್ತಾಳೆ ನಮ್ಮಮ್ಮ, ಮಸ್ತ್ ಮಾಡ್ತಾಳೆ. ತಿಂದು ನೀನು ಮಲ್ಕೋ. ಹ್ಞೂ, ನಾನು ಬರಲಾ?
ಹ್ಞೂ ಹ್ಞೂ ನನಗೆ ತಿಂಡಿ ಬೇಡ, ತಿನ್ನೋಕೆ ಇಷ್ಟ ಇಲ್ಲ. ಇವ್ರು ಯಾವ್ಯಾವ ಕೈಯಲ್ಲೇ ಮಾಡ್ತಾರೇನೋ. ನಾನು ಅಮ್ಮನ ಮನೆಗೆ ಹೋಗ್ತೀನಿ ಪ್ಲೀಸ್. ನನಗೆ ಸ್ಕೂಟಿ ಇದೆಯಲ್ಲ, ತೊಗೊಂಡು ಅಮ್ಮನ ಮನೆಗೆ ಹೋಗ್ತೀನಿ. ಮತ್ತು ಸಾಯಂಕಾಲ ನೀನು ಬರೋ ಹೊತ್ತಲ್ಲಿ ಬರ್ತೀನಿ, ಓಕೆನಾ?
ಹ್ಞೂ, ಹಂಗೆ ಮಾಡ್ತೀಯ? ಸರಿ ಆಯಿತು, ಅಲ್ಲೇ ಹೋಗು, ಸ್ನಾನ ಅದು ಮುಗಿಸ್ಕೊಂಡೇ ಹೋಗ್ಬಿಡು. ಹ್ಞೂ
ಹ್ಞೂ ಹ್ಞೂ ಆಯಿತು, ಸರಿ, ಬಾಯ್.
<laughs> ಸರಿ ಆಯಿತು, ಬಾಯ್, ಟೇಕ್ ಕೇರ್. ಹಾಂ, ನಾನು ಬರೋದು ಸಾಯಂಕಾಲ ಆಗುತ್ತಾ. ಹ್ಞೂ, ಮತ್ತೇನಿಲ್ಲ, ಬರಲಾ?
ಅಷ್ಟೇನಾ? ಏನೂ ಇಲ್ವಾ?
ಏನೂ ಇಲ್ಲಪ್ಪ, ಇನ್ನೇನಿದೆ? ಹ್ಞೂ, ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ನೋಡಿ, ಯೋಚನೆ ಮಾಡಿ.
ಓ ಅದಾ, ಇರು. ಎಲ್ಲ ಜನ ನೋಡ್ತಾ ಇದ್ದಾರೆ. ನಾವು ಬೇರೆ ಕ್ಯಾರೆಕ್ಟರ್ ಒಂದು ತೊಗೊಳ್ಳೋಣ, ಬೇರೆ ಇದನ್ನು ತೊಗೊಳ್ಳೋಣ. ಸರಿ, ಬಾಯ್ ಬಾಯ್.
ಎಷ್ಟು ಕೆಲಸ ಮಾಡಿರು ನನ್ನ ಕೀಳಾಗೆ ನೋಡ್ತಾರಲ್ಲ. ನಾನು ಯಾಕೆ ಈ ರೀತಿ ಕೀಳಾಗಿ ನೋಡ್ತಾರೆ ದೇವ್ರೆ? ನಾನು ಏನು ತಪ್ಪು ಮಾಡಿದ್ದೀನಿ ಹೇಳಿ? ಒಂದು ಬೆಳಗಿಂದ ಕೆಲಸ ಮಾಡ್ಕತ್ತೀನಿ, ನನಗೂ ರೆಸ್ಟ್ ಅನ್ನೋದು ಬೇಡನ, ನನಗೂ ಸುಸ್ತಾಗತ್ತತಿ. ಇಲ್ಲ, ಇನ್ನು ಮುಂದೆ ನಾನು ಹಿಂಗಿದ್ರೆ ನಡೆಯೋದಿಲ್ಲ, ನಾನು ಎದುರಿಸಲೇಬೇಕು. ಹ್ಞೂ
ಲಕ್ಷ್ಮಿ, ಲಕ್ಷ್ಮಿ,
ಯಾಕ್ರಿ ಮಕ್ಕೊಂಡಿದ್ದೆ? ಏನು?
ಯಾಕೆ ಬೇಜಾರ್ನಾಗದಿ? ಹ್ಞೂ, ಯಾಕೆ ಸುಸ್ತಾಗತ್ತ ಕೆಲಸ ಮಾಡಿ?
ಹಾಗೇನಿಲ್ಲ ರೀ, ನಿಮ್ಗೇನಾದರೂ ಬೇಕಿತ್ತೇನ?
ಏನಿಲ್ಲ, ಮಲ್ಕೋ.
ಹ್ಞೂ ಹ್ಞೂ ಅಲ್ರಿ, ಏನು ಮಾಡ್ಕತ್ತೀರಿ ನೀವು? ಯಾರಾದರೂ ಕಟ್ಕೊಂಡು ಹೆಂಡತಿ ಕಾಲನ್ನ ಮುಟ್ತಾರೆ? ನಾ ಗಂಡ ಅದಾವ ಇಲ್ರಿ, ನನಗೆ ನಿಮ್ಮ ನಿಮ್ಮ ಕಾಲು ಮುಟ್ಟಿ ಸೇವೆ ಮಾಡಬೇಕು ಹೊರತೆ ನಾನು ನನ್ನ ಕಾಲು ಮುಟ್ಟಿ ನೀವಲ್ಲ. ಯಾಕ್ರಿ ನನ್ನ ಕಾಲು ಒತ್ತಾ ಇದ್ದೀರಾ?
ಸುಮ್ಮನೆ ಮಲ್ಕೋಬೇಕು ಅಷ್ಟೇ, ಮಲ್ಕೋ.
ಹ್ಞೂ
ಅಲ್ಲ, ನಮ್ಮ ಮನೇಲಿ ಎಷ್ಟೊಂದು ಕೆಲಸ ಮಾಡಕತ್ತೀಯ. ಒಂದು ಬೆಳಗಿಂದ ನೀನು ಎಷ್ಟೆಲ್ಲ ಅಡುಗೆ ಮಾಡಿದೆ, ಕೆಲಸ ಮಾಡಿದೆ, ಬಗ್ಸಿ ಮಾಡಿದೆ, ನಾನೆಲ್ಲ ನೋಡಿದ್ದೀನಿ. ಅವ್ವ ನಿನಗೆ ಎಷ್ಟು ಚುಚ್ಚು ಚುಚ್ಚು ಮಾತಾಡ್ತಾಳೆ ಅನ್ನೋದು ನೋಡಿದ್ದೀನಿ. ಅದನ್ನೆಲ್ಲ ಸಹಿಸ್ಕೊಂಡು ಕಟ್ಕೊಂಡು ಗಂಡಗೆ ಬಂದು ಒಂದು ಮಾತು ಹೇಳ್ದೆ, ಮನೆಯವ್ರಿಗೆ ಒಂದು ಫೋನ್ ಹಚ್ಚಿ ಹೇಳ್ದನ ನೀನು ಇಲ್ಲಿ ಬಂದು ಒಬ್ಬಾಕೆ ಕಣ್ಣೀರು ಹಾಕಾಕತ್ತಿಯಲ್ಲ, ನಿನ್ನ ಮನಸ್ಸಿನಾಗಿನ ನೋವನ್ನ ಗಂಡನ ಮುಂದೆ ಹೇಳಿ ಹಗುರ ಮಾಡ್ಕೋಬೇಕಂತ ನಿನಗೆ ಅನಿಸ್ಲಿಲ್ಲನ?
ಅಲ್ರಿ, ನನ್ನ ಮನಸ್ಸಿನಾಗಿನ ನೋವು ನಿಮ್ಮ ಮುಂದೆ ಹೇಳ್ಕೊಂಡು ಅನ್ಕೊಳ್ಳಿ, ನಿಮ್ಗೆ ಸಿಟ್ಟು ಬರ್ತತಾ? ಸಿಟ್ಟು ಬಂದು ಅತ್ತೆನ ಬೈತೀರಾ? ಅತ್ತೆ ಬಂದಿರ್ ಅಯ್ಯೋ ತಾಯಿ ಮಗನ ಮಧ್ಯೆನೇ ತಂದು ಹಾಕಿಬಿಟ್ಟಿಲ್ಲ ಅಂತ ನನಗೆ ಅತ್ತೆ ಅನ್ನೋದಾ? ಯಾಕೆ ಬೇಕಾಗೈತಿ? ನಾನು ಅಂತಾರ ಹ್ಞೂ ಅಂತ ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಬಿಡ್ತೀನಿ ರೀ, ತಲೆಗೆ ಹಾಕೋದಿಲ್ಲ. ಏನೋ ಒಂದು ಸ್ವಲ್ಪ ಮನ್ಸಿಗೆ ನೋವು ಆಕೈತಾ, ಹ್ಞೂ ಆಯ್ತು ಬೇಸರ ಆಗುತ್ತಾ, ಹ್ಞೂ ಸರಿ ಬಂದು ಮಕ್ಕೊಂಡು ನನ್ನ ಸುಸ್ತೆಲ್ಲ ಕಳ್ಕೊಂಡು ಮತ್ತೆ ಹೋಗಿ ನನ್ನ ಕೆಲಸ ಏನಾಯ್ತು ಅದನ್ನು. ಮನ್ಯಾಗ ನಾವಾರ ಇದ್ದು ಏನು ಮಾಡೋದ್ರಿ? ಹೆಣ್ಮಕ್ಳು ಕೆಲಸನ ಮಾಡೋದಲ್ಲ, ಏನು ಮನ್ಯಾಗಿನ ಕೆಲಸ ಏನು ವಜ್ಜೆ ಕೆಲಸನ? ಏನು ನಾವು ಕಲ್ಲು ಹೊರಕ್ಕೆ ಹೋಗ್ತೀವೇನ್ರಿ? ಇಲ್ಲ, ಮನ್ಯಾಗ ಅಡಿಗೆ ಕಸ ಬಾಂಡೆ ಮೊಸರು ಇಷ್ಟ ಅಲ್ರಿ. ಇದನ್ನೇನು ದೊಡ್ಡ ಕೆಲಸ ಅನ್ಕೊಂಡು ನಾವು ಅಯ್ಯೋ ಅಷ್ಟು ಕೆಲಸ ಇಷ್ಟು ಕೆಲಸ ಅನ್ಕೊಂಡು ಕುಂಡಕ್ಕಾಗತ್ತೇನ್ರಿ? ಮಾಡಬೇಕಲ್ರಿ.
ನಿಂದು ದೊಡ್ಡ ಮನಸ್ಸು. ಅಲ್ಲ, ಯಾರಾದರೂ ಆತು ಮನ್ಯಾಗ ಒಂದು ಈಟ್ ಕೆಲಸ ಹಚ್ಚಕತ್ತಾರಂದ್ರೆ ಓಡ್ ಬಂದಾರ ರೀ, ನೋಡ್ರಿ ನಿಮ್ಮವ್ವ ಹಿಂಗೆ ಅನ್ನಕತ್ತಾಳ ನನಗೆ, ರೀ ನೋಡ್ರಿ ನಿಮ್ಮವ್ವ ಹಿಂಗೆ ಚುಚ್ಚು ಮಾತಾಡಕತ್ತಾಳ, ಹಿಂಗೆ ಬೈಯಾಕತ್ತಾಳ, ಎಷ್ಟು ಕೆಲಸ ಮಾಡ್ರು ನಂಗೆ ಅದನ್ನು ಮಾಡತ್ತಾಳ ಇದನ್ನು ಮಾಡತ್ತಾಳ ಅಂತ ಅಂತಾರೆ. ಆದ್ರೆ ನೀನು ನಿನಗೆ ಎಷ್ಟೆಲ್ಲ ಕೆಲಸ ಹಚ್ಚಿರು ಒಂದು ಮಾತು ಹೇಳೋದಿಲ್ಲಲ್ಲ ನೀನು. ನಿನಗೆ ಎಷ್ಟರ ಒಳ್ಳೆ ಮನಸ್ಸೈತಿ. ಹ್ಞೂ, ಮನಸ್ಸು ಯಾರು ನೋಡೋದಿಲ್ಲ, ಮ್ಯಾಗಿನ ಬಣ್ಣ ನೋಡಿ ಏನು ತೊಳ್ಕೊಂಡು ಕುಡಿತಾರನ. ನನಗೆ ನೀನೇ ಇಷ್ಟ, ನೀನೇ ನನ್ನ ರಾಣಿ, ಗೊತ್ತಾತನ?
ರೀ ಅದಕ್ಕೆ ನಂಗೆ ನೀವು ಕಂಡ್ರೆ ಭಾಳ ಇಷ್ಟ ರೀ. ರೀ ನಾನು ನಿಮ್ಮ ಕರೆ ಹೇಳ್ಬೇಕಂದ್ರೆ ಎಷ್ಟು ನನಗೆ ಹಿಂಸೆ ಆಕ್ಕಿತ್ತು ಗೊತ್ತನ. ದೇವ್ರನ್ನ ಅದನ್ನ ಕೇಳ್ತೀನಿ, ದೇವ್ರೆ ಯಾಕೆ ನಾ ಏನು ತಪ್ಪು ಮಾಡಿದ್ದೇನೆ ಅಂತೇಳಿ ನನಗೆ ಹಿಂಗೆ ಹುಟ್ಟಿಸ್ಬಿಟ್ಟು, ನನಗೆ ಇಷ್ಟು ಕಷ್ಟ ಕೊಟ್ಟು, ನಂಗೆ ಇಷ್ಟು ನೋವು ಕೊಟ್ಟು ಅಂತ. ಆದ್ರೆ ದೇವರು ಎಲ್ಲದಕ್ಕಿಂತ ಮಿಗಿಲಾಗಿದ್ದು ಕಟ್ಕೊಂಡು ಗಂಡನ ನನಗೆ ನನ್ನ ಪ್ರೀತಿಸುವಂಥ ಗಂಡನ ಕೊಟ್ಬಿಟ್ನಲ್ಲ ನನಗೆ. ಇದನ್ನು ನಾನು ಕೇಳ್ತಾ ಇಲ್ಲಲ್ಲ ದೇವರಿಗೆ, ಅದನ್ನು ದೇವರು ನನ್ನ ನೋಡ್ತಾ ಇದ್ದಾನೆ ಮೇಲಿಂದ. ಈಕಿ ಇಷ್ಟು ಕಷ್ಟ ಕೊಟ್ಟು, ಹಿಂಗೆ ಕೊಟ್ಟು, ಹಂಗೆ ಕೊಟ್ಟು ಅಂತ ಈಕೆಲ್ಲ ಕೇಳ್ತಿರ್ಬೇಕಾದ್ರೆ ಇಷ್ಟು ಒಳ್ಳೆ ಗಂಡನ ಕೊಟ್ಟು ಯಾಕಂತ ಒಂದು ಮಾತು ಕೇಳಿಲ್ಲ ಅಂತ ದೇವ್ರ ಮನಸ್ಸಲ್ಲಿ ಅನ್ಕೋತಿರ್ಬೇಕಲ್ರಿ. ಇನ್ನು ಮುಂದೆ ನಾನು ದೇವ್ರನ್ನ ಕೇಳಂಗಿಲ್ಲ. ಯಾಕೆ ಗೊತ್ತಿತ್ತನ, ನೀವು ಬಂಗಾರ ಅಂತ ಗಂಡಿದ್ದೀರಿ, ನಿಮ್ಮಂಥ ಗಂಡ ನನಗೆ ಸಿಗಬೇಕಾದ್ರೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೆ ಏನೋ. ಅಲ್ಲ, ನಾನು ಏನು ಹೇಳ್ದೆ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ನನಗೆ ಯಾರು ಚುಚ್ಚು ಮಾತಾಡತ್ತಾರ, ಯಾರು ಎಷ್ಟು ಕೆಲಸ ಹಚ್ಚಕತ್ತಾರ ಅದನ್ನೆಲ್ಲ ನೋಡಿ ನೀವು ಕಣ್ಣಾರ ನನ್ನ ಬಗ್ಗೆ ತಿಳ್ಕೊಂಡು ನನ್ನ ಮೇಲೆ ಪ್ರೀತಿ ಬಂದು ನನ್ನ ಕಾಲು ಒತ್ತತ್ತಿರಲ್ಲ, ಇಂಥ ಗಂಡ ಎಲ್ಲಿ ಹುಡುಗ ಹುಡ್ಕೊಂತ ಹೋದ್ರೂ ಸಿಗ್ತಾನೆ ಹೇಳ್ರಿ. ಅಲ್ಲ, ನನ್ನ ಪ್ರೀತಿಯ ಫ್ರೆಂಡ್ಸ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟ, ದಿನ ಹೊಡಿ ಬಡಿ ಕಡಿ ಆಕಿನ ಚಿತ್ರ ಹಿಂಸೆ ಕೊಡ್ರಿ, ಆಕಿನ ನರಕ ಕೊಡ್ರಿ ಅಂದ್ರೆ ಅಷ್ಟೇ ಜಾಸ್ತಿ ವ್ಯೂಸ್ ಬರ್ತಾವಂದ್ರೆ. ಅಲ್ಲ, ನಾವು ಎಷ್ಟು ಕಷ್ಟಪಟ್ಟು ಅದ ಈಗ ಒಂದು ಹೆಣ್ಣಿನ ನಿತ್ಯ ಜೀವನದ ಕತೆ, ನೋವಿನ ಕತೆ ಇರ್ತೈತೆ ಅಂದ್ರೆ ಅದು ನಿತ್ಯ ನೋವು ಇರಂಗಿಲ್ಲ ರೀ. ಆಕಿ ಜೀವನದಾಗ ಪ್ರೀತಿ, ಮಾತುಕತೆ, ಎಲ್ಲ ಊರಿಗೆ ಹೋಗೋದು ಬರೋದು ಹೋಗೋದು ಎಲ್ಲ ಪ್ರತಿಯೊಂದೂ ಇರ್ತೈತಿ. ಅದು ಇದ್ದಾಗ ಅದನ್ನೆಲ್ಲ ನಾವು ತೋರಿಸ್ಕೊಂಡು ಮುಂದೆ ಹೋಗ್ಬೇಕಾಗಿರ್ತೈತಿ. ನೀವು ದಿನ ಹೊಡಿ ಬಡಿ ಕಡಿ ಇದ್ರಷ್ಟೇ ವ್ಯೂಸು ಹತ್ತು ಸಾವಿರ ಗಂಟೆ ಬರ್ತಾವ. ಇಲ್ಲ ಅಂತಂದ್ರೆ ಆಕಿ ಭಾಳ ತೊಂದರೆ ಕೊಡಕತ್ತಾರ, ಆಕಿ ಚಿತ್ರಹಿಂಸೆ ಕೊಡಕತ್ತಾರ ಅಂದ್ರೆ ಅಷ್ಟೇ ವ್ಯೂಸು ಜಾಸ್ತಿ ಇರ್ತಾವೆ. ಇಲ್ಲ ಅಂತಂದ್ರೆ ನಾಲ್ಕು ಸಾವಿರದಿಂದ ಮೂರು ಸಾವಿರ, ಎರಡು ಸಾವಿರ ಬಂದು ಒಂದು ಸಾವಿರಕ್ಕೆ ಬಂದು ಐದುನೂರಕ್ಕೆ ಬಂದು ಲಾಸ್ಟಿಗೆ ನೂರಕ್ಕೆ ನಿಂದಿರ್ತಾರೇನೋ, ಹಂಗೆ ಅನಿಸ್ಬಿಟ್ಟೈತೆ ನನಗೆ. ಅದಕ್ಕೆ ದಿನ ಹೊಡಿ ಬಡಿ ಕಡಿ ಅಂತ ನಿತ್ಯ ಜೀವನದಾಗ ಮಾಡೋಕೆ ಆಗೋದಿಲ್ಲ ರೀ. ಅದು ಅವ್ರದ್ದು ಕತೆ ಹೋಗಿರ್ತೈತಿ, ಆ ಪ್ರಕಾರ ನಾವು ಮಾಡ್ಬೇಕಾಗಿರ್ತೈತಿ, ಮಾಡ್ತಿರ್ತೇವೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನನಗಿದ್ದಂಥ ಸಬ್ಸ್ಕ್ರೈಬರ್ ಅಷ್ಟರ ವೀಡಿಯೋ ನೋಡಿ ಪ್ರೋತ್ಸಾಹ ಮಾಡಿ ಅಂತ ಹೇಳಿ.